ನೆಲಮಂಗಲ ನಗರವನ್ನು ಸ್ವಚ್ಛವಾಗಿಡುವ ಸಂಕಲ್ಪದೊಂದಿಗೆ ನಗರಸಭೆಯು ಆರಂಭಿಸಿದ ಸ್ವಚ್ಛ ಭಾರತ್ ಅಭಿಯಾನವು ಮೊದಲ ದಿನವೇ ಭರ್ಜರಿ ಯಶಸ್ಸು ಕಂಡಿದೆ. ನಗರಸಭೆಯ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಸಾರ್ವಜನಿಕ ಸ್ಥಳದಲ್ಲಿ ಕಸ ಎಸೆಯಲು ಬಂದ ವ್ಯಕ್ತಿಗೆ ಅಭಿಯಾನದ ಮೊದಲ ದಿನವೇ 500 ರೂಪಾಯಿ ದಂಡ ವಿಧಿಸಲಾಗಿದೆ. ಎಲ್ಲೆಂದರಲ್ಲಿ ಕಸ ಹಾಕಿದರೆ 500 ರೂಪಾಯಿ ದಂಡ ವಿಧಿಸಲಾಗುವುದು ಹಾಗೂ ಸಿಸಿಟಿವಿ ಮೂಲಕ ಕಣ್ಗಾವಲು ಇಡಲಾಗುವುದು ಅಂತ ನಗರಸಭೆ ಅಧ್ಯಕ್ಷ ಎನ್ ಗಣೇಶ್ ಅವರು ಸಾರ್ವಜನಿಕರಿಗೆ ಮನವಿ ಮಾಡಿದ ಬೆನ್ನಲ್ಲೇ ಈ ಘಟನೆ ನಡೆದಿದೆ. ಅಧಿಕಾರಿಗಳು ನಗರದ ಪ್ರಮುಖ ಸ್ಥಳಗಳಲ್ಲಿ ನಿಗಾ ಇಟ್ಟಿದ್ದು, ಕಸ ಹಾಕುವವರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಲು ಸಿದ್ಧರಾಗಿದ್ದರು.
ಸರಿ ಅಕ್ಕ, ಆಯ್ತು, ಎಸೆಲ್ಲ ಬಿಡಕ್ಕ.
ಮೊದಲ ದಿನದ ಸ್ವಚ್ಛತಾ ಅಭಿಯಾನದ ಜಾಗೃತಿ ಮತ್ತು ಪರಿಶೀಲನೆ ನಡೆಯುತ್ತಿದ್ದಾಗಲೇ ರಸ್ತೆಯ ಪಕ್ಕದಲ್ಲಿ ಕಸದ ಪೊಟ್ಟಣವನ್ನು ಎಸೆಯಲು ಬಂದ ವ್ಯಕ್ತಿಯನ್ನ ನಗರಸಭೆ ಸಿಬ್ಬಂದಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ನಿಯಮ ಉಲ್ಲಂಘನೆ ಖಚಿತಪಡಿಸಿಕೊಂಡ ತಕ್ಷಣ ವ್ಯಕ್ತಿಗೆ ಸ್ಥಳದಲ್ಲೇ 500 ರೂಪಾಯಿ ದಂಡವನ್ನು ವಿಧಿಸಲಾಯಿತು. ನೆಲಮಂಗಲ ನಗರಸಭೆಯು ಕಸ ನಿಯಂತ್ರಣದ ಬಗ್ಗೆ ಕೇವಲ ಪ್ರಚಾರ ಮಾಡದೆ ಮೊದಲ ದಿನವೇ ಕಟ್ಟುನಿಟ್ಟಿನ ಕ್ರಮ ಜಾರಿಗೊಳಿಸಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ದಂಡದ ಬಿಸಿ ಕಂಡ ನಂತರವಾದರೂ ನಾಗರಿಕರು ಸ್ವಚ್ಛತೆಗೆ ಸಹಕರಿಸುತ್ತಾರೆಯೇ ಮತ್ತು ಎಲ್ಲೆಂದರಲ್ಲಿ ಕಸ ಹಾಕುವ ಅಭ್ಯಾಸವನ್ನು ನಿಲ್ಲಿಸುತ್ತಾರೆಯೇ ಎಂಬುದನ್ನು ನಗರಸಭೆ ಕಾಯುತ್ತಿದೆ. ನಗರಸಭೆಯು ಮುಂದಿನ ದಿನಗಳಲ್ಲಿ ಕಣ್ಗಾವಲು ತೀವ್ರಗೊಳಿಸುವುದಾಗಿ ತಿಳಿಸಿದೆ.
ಗಾಡಿ ಅವ್ರು ಬೆಳೆಯೋದು ಹಾಕ್ಕೊಳ್ಳಕ ಹಂಗ ಗಾಡಿ.
ಯಾವ
ಈಗ ಆಯ್ತು, ಈಗ ಆಯ್ತು ಬಿಡಿ.
ಗಾಡಿಯಿಂದ ಬರೋದು ಪ್ರತ್ಯಕ್ಷ ಸಾಕ್ಷಿಗಳು ನಾವಿಲ್ಲಿದ್ದೀವಿ.
ನೆನ್ನೆಲೆ ಹಾಕ್ತಿಲ್ವ? ಸರಿ ಅಕ್ಕ, ಸರಿ ಅಕ್ಕ, ಆಯ್ತು, ಎಸೆಲ್ಲ ಬಿಡಕ್ಕ.
ನಾವು ಗಾಡಿಯಿಂದ ಡೈಲಿ ಬರ್ತಾ ಇದೀವಿ, ಗಾಡಿ ಬರಲ್ಲ ಅಂತ ನೀವು ಹೇಳ್ಬೇಡಿ.
ಏನಕ್ಕೆ ಸರ್ ಬನ್ನಿ, ತಗೊಂಡೋಗ್ತೀನಿ ಬಿಡ್ರಿ ಮನೆಗೆ.
ಬರ್ರಿ ಇಲ್ಲಿ, ಏನ್ ತಾಣ ಎಲ್ಲ ಆಗ್ತಾ ನೀನು ಬಾಯಿಲ್ಲ. ಗಾಡಿ ಗಾಡಿ ಕಿತ್ತಾಳ್ರಿ.
ಅಣ್ಣ, ಅವ್ನು ಪಾನಿಪುರಿ ಗಾಡಿ ಅದು ಬೇಜಾರು ಅಲ್ವಾ?
ಇಲ್ಲಿ ರಂಗೋಲಿ ಬಿಟ್ಟಿದ್ದೀವಿ, ಗಾಡಿ ಏನಕ್ಕೆ ನಿಲ್ಸಿದ್ರಿ ನೀವು? ಇಷ್ಟು ನೀಟಾಗಿ ಐತೆ ಇಲ್ಲಿ ಕಸ ಹಾಕ್ಬೇಕು ಅನ್ಸುತ್ತಾ ನಿಮ್ಗೆ?
ನಮಗ್ ಗೊತ್ತಿಲ್ಲ ಕಣಕ್ಕ, ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ ಬಿಡ್ಬರ್ವೆ, ನಮಗ್ ಗೊತ್ತಿಲ್ಲ ಬಿಡ್ಬಿಡ್ ಬರ್ವೆ. ಏನ್ ನನ್ನೇನ್ ನೋಡಲ್ವ ನೀನು?
ಫೈನ್ ಹಾಕು, ದಂಡ ಕಟ್ಬಿಟ್ಟು ಹೋಗು.
500 ರೂಪಾಯಿ ಕೊಡ್ಬೇಡ, ಅಕ್ಕಿ ಕೊಡ್ಬೇಡ.
ಹಾಕಲ್ಲ ಬಿಡೋಣ.
ಕೊಡ್ಬೇಡ, ಹಾಕಲ್ಲ.
ಈಗ ಕೊಡ್ಬೇಡ.
ಹಾಕಲ್ಲ ಬಿಡು.
ಕೊಡಲ್ಲ, ಫೈನ್ ಹಾಕ್ರಿ.
ಬಿಡು, ನನ್ನ ಹತ್ರ ಕಾಸಿಲ್ಲ.
ಇಲ್ಲ, ಗಾಡಿ ಇಲ್ಲೇ ಇರ್ತದೆ, ಹೋಗು. ತಗೊಂಬ ಕಾಸು. ಗಾಡಿ ತಗೊಂಬೋಗು.
ಗುರುವೇ,
ಇಷ್ಟೊಂದು ಸಂಸ್ಕೃತಿ
ಯಾಕ ನನಗೆ ಗೊತ್ತಿಲ್ಲ. ಯಾಕ ಗೊತ್ತಿಲ್ಲ. ನಮ್ಗೆ ಯಾರು ಹೇಳಿಲ್ಲ.
ನೀವು ಕರ್ನಾಟಕದವರೇ ತಾನೇ? ರಂಗೋಲಿ ಅನ್ನೋದು ನಮ್ಮ ಸಂಸ್ಕೃತಿ ತಾನೇ?
ಇಲ್ಲ ಇಲ್ಲ, ನೀನ್ ದಂಡ ಕಟ್ಟಪ್ಪ ಇಲ್ಲಿ.
ಏಯ್, ಆಮೇಲೆ ಹೋಗ್ರಿ, ಕಾಸು ತಗೊಂಬರ್ರಿ.